ಸಹೃದಯರೆಲ್ಲರಿಗೂ ನಮಸ್ಕಾರ. ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರೂ ಕೂಡ ಸ್ವಾಗತ. ಸಿನಿಭಾವ ಜಗತ್ತು ಇದರ ಒಂದು 13ನೆಯ ಸಂಚಿಕೆಯನ್ನು ಇವತ್ತು ಪ್ರಸ್ತುತಪಡಿಸ್ತಾ ಇದ್ದೇವೆ. ಹಿಂದಿನ ಸಂಚಿಕೆಯಲ್ಲಿ ಸತಿ ಸುಲೋಚನ ಈ ಸಿನಿಮಾ ಹೇಗೆ ನಿರ್ಮಾಣ ಆಯಿತು ಅನ್ನುವುದರ ಬಗ್ಗೆ ಒಂದಷ್ಟು ವಿಷಯಗಳನ್ನು ಮಾತಾಡಿದ್ದೆವು. ಸತಿ ಸುಲೋಚನಾ ಸಿನಿಮಾ ಆ ಕಾಲದಲ್ಲಿ ಯಶಸ್ವಿಯನ್ನು ಗಳಿಸುತ್ತೆ. 1934ರಲ್ಲಿ ತೆರೆ ಕಂಡಂತಹ ಪ್ರಪ್ರಥಮ ಕನ್ನಡ ಟಾಕಿ ಸಿನಿಮಾ ಅಂತ ಈಗಾಗಲೇ ಗೊತ್ತಾಗಿದೆ. ಇದು ಪ್ಯಾರಾಮೌಂಟ್ ಥಿಯೇಟರ್ನಲ್ಲಿ ಬಿಡುಗಡೆ ಆಗುತ್ತೆ. ಪ್ಯಾರಾಮೌಂಟ್ ಅಂದರೆ ಈ ಹಿಂದೆ 1905-6 ಆ ಸಂದರ್ಭದಲ್ಲಿ ಜನೋಪಕಾರಿ ದೊಡ್ಡಣ್ಣ ಅಂತ ಹೇಳಿ ಗಾಣಿಗ ಜನಾಂಗದ ಒಬ್ಬರು ವ್ಯಾಪಾರಿಯಾಗಿರ್ತಾರೆ, ಸಾಕಷ್ಟು ಸಮಾಜ ಸೇವೆಯನ್ನು ಮಾಡ್ತಿರ್ತಾರೆ. ಅವರು ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಸಾಂಸ್ಕೃತಿಕವಾಗಿ ಸಾಮಾಜಿಕವಾಗಿ ಎಲ್ಲ ರೀತಿಯೂ ಅನುಕೂಲ ಆಗಲಿ ಅಂತ ಹೇಳಿ ವಿಶಾಲವಾದಂಥ ಒಂದು ದೊಡ್ಡ ಹಾಲನ್ನು, ಸಭಾಂಗಣವನ್ನು, ಶಾಲೆಯನ್ನು ಎಲ್ಲ ಕಟ್ಟಿಸ್ತಾರೆ. ಅದೇ ದೊಡ್ಡಣ್ಣ ಹಾಲ್ ಅಂತ ಕರೆಯಲಾಗ್ತಿರುತ್ತೆ. ಕಾಲಘಟ್ಟದಲ್ಲಿ ಅದನ್ನು ಪ್ಯಾರಾಮೌಂಟ್ ಥಿಯೇಟರ್ ಅಂತ ಹೇಳಿ ಕರೆಯಲಾಗುತ್ತೆ. ಪ್ರಪ್ರಥಮವಾಗಿ ರಾಜ ಹರಿಶ್ಚಂದ್ರ ಮೂಕಿ ಚಿತ್ರ ಹಿಂದಿದು ಪ್ಯಾರಾಮೌಂಟ್ ಥಿಯೇಟರ್ನಲ್ಲಿ ಬಿಡುಗಡೆಯಾಗಿ ಬಹಳಷ್ಟು ಯಶಸ್ವಿಯಾಗಿರುತ್ತೆ. ಸುಲೋಚನ 1934ರಲ್ಲಿ ಕನ್ನಡದ ಪ್ರಪ್ರಥಮ ಟಾಕಿ ಚಿತ್ರ ಅಲ್ಲಿ ಬಿಡುಗಡೆಯಾಗಿ ಸಾಕಷ್ಟು ಹೆಸರು ಮಾಡುತ್ತೆ. ಸುತ್ತಮುತ್ತ ಇರುವಂಥ ಹಳ್ಳಿಗಳಿಂದ ಜನ ಗಾಡಿಗಳಲ್ಲಿ ಬಂದು ಈ ಸಿನಿಮಾವನ್ನು ವೀಕ್ಷಿಸ್ತಿರ್ತಾರೆ, ಬಹಳ ಆನಂದ ಪಡ್ತಾರಂತೆ, ಬಹಳ ಚೆನ್ನಾಗಿದೆ ಅಂತ ಹೇಳಿ. ಮತ್ತು ಈ ಒಂದು ದೊಡ್ಡಣ್ಣ ಹಾಲ್ ಅಂತ ಏನಿತ್ತು, ದೊಡ್ಡಣ್ಣ ಹಾಲು ಒಂದು ರೀತಿ ಬೆಳಗ್ಗೆ ಹೊತ್ತು ಶಾಲೆಯ ಚಟುವಟಿಕೆ, ಸಂಜೆ ಹೊತ್ತು ಸಾಂಸ್ಕೃತಿಕ ಚಟುವಟಿಕೆ, ಹಾಗೆ ರಾತ್ರಿ ಹೊತ್ತು ಸಿನಿಮಾ ತೋರಿಸುವಂತಹ ಒಂದು ವಿಶೇಷವಾದಂಥ ಒಂದು ಜಾಗ ಆಗಿತ್ತದು. ಇಷ್ಟೇ ಅಲ್ಲದೆ ಇದು ಕೆಲವು ಕಡೆ ಅಷ್ಟು ದಾಖಲೆಗಳಿಲ್ಲ. ಆ ಶಾಲೆಯ ಮುಂಭಾಗದಲ್ಲಿ ಇದ್ದಂತಹ ಒಂದು ದೊಡ್ಡ ಪ್ರಾಂಗಣ ಏನಿತ್ತು, ಮೈದಾನ ಥರ ಏನಿತ್ತು, ಅಲ್ಲಿ ಆ ಕಾಲದಲ್ಲಿ ಬಹಳ ಪ್ರಸಿದ್ಧವಾದಂಥ ಕ್ರೀಡೆ ಕುಸ್ತಿ ಕಾರ್ಯಕ್ರಮ, ಮಲ್ಲಯುದ್ಧ ಪ್ರತಿ ವಾರವೋ ಇಲ್ಲ ತಿಂಗಳಿಗೊಮ್ಮೆಯೋ ಈ ರೀತಿ ನಡೀತಾ ಇತ್ತಲ್ಲಿ. ಅದು ಸಾಕಷ್ಟು ಹೆಸರನ್ನು ಕೂಡ ಮಾಡಿತ್ತು. ಈ ರೀತಿ ಹಲವಾರು ಚಟುವಟಿಕೆಗಳ ಒಂದು ಸ್ಥಾನ ಆಗಿತ್ತು ಈ ದೊಡ್ಡಣ್ಣ ಅವರ ಹಾಲ್ ಮತ್ತು ಅದರ ಪರಿಸರ. DVG ಅವರು ಕೂಡ ಇದರ ಬಗ್ಗೆ ಒಂದಷ್ಟು ಅವರ ನೆನಪುಗಳನ್ನು ಏನೇನು ನಡೀತು ಅಂತ ಹೇಳಿ ಅವರು ತಮ್ಮ ಜ್ಞಾಪಕ ಚಿತ್ರಶಾಲೆಯಲ್ಲಿ ಬರೆದಿದ್ದಾರೆ. ಇದು ಒಂದು. ಇನ್ನು ಆ ಕಾಲಘಟ್ಟದಲ್ಲಿ 30, 35 ಆ ಸಂದರ್ಭದಲ್ಲಿ HLN ಸಿಂಹ ನಾಟಕದಲ್ಲಿ ಮತ್ತು ಅವರ ಜೊತೆಗೆ ಮೊಹಮ್ಮದ್ ಫೀರ್ ಅಂತ ಹೇಳಿ ಇಬ್ಬರು ಕೂಡ ನಾಟಕ ರಂಗದಲ್ಲಿ ಬಹಳ ಹೆಸರು ಮಾಡಿರ್ತಾರೆ. ಅನೇಕ ಪೌರಾಣಿಕ ಸಾಮಾಜಿಕ ನಾಟಕಗಳು ಎಲ್ಲ ಕಡೆ ಪ್ರದರ್ಶನ ಆಗಿ ತುಂಬ ಹೆಸರು ಮಾಡಿರುತ್ತೆ. ವ್ಯಕ್ತಿಗತವಾಗಿ ಕೂಡ ಇವರ ಹೆಸರು ಬಹಳ ರಾರಾಜಿಸ್ತಿರುತ್ತೆ. ಹೊಸ ಹೊಸ ಪ್ರಯೋಗಗಳನ್ನು ಮಾಡಬೇಕು ಅಂತ ಹೇಳಿ ಇವರು ತೀರ್ಮಾನ ಮಾಡಿರ್ತಾರೆ. ಅದಕ್ಕಾಗಿ ಒಂದು ಹೊಸ ನಾಟಕ ಅಂದರೆ 1930ರ ಸಂದರ್ಭ, ಆಗ ಯುರೋಪಿನಲ್ಲಿ ಆದಂತಹ ಆರ್ಥಿಕ ಕುಸಿತ, ಅದರಿಂದ ಉಂಟಾದಂಥ ಸಮಸ್ಯೆ, ಇದೆಲ್ಲವೂ ಕೂಡ ಭಾರತೀಯರ ಮೇಲೆ ಆದಂತಹ ಪರಿಣಾಮ ಏನೇನಾಯಿತು ಅಂತ ಹೇಳಿ ಇದನ್ನು ಆಧರಿಸಿ ಮತ್ತು ಆ ಸಂದರ್ಭದಲ್ಲಿ ಇಲ್ಲಿಯವರ ಸ್ಥಿತಿಗತಿ ಹೇಗಿತ್ತು, ಮತ್ತು ಆಧುನಿಕತೆ ಮತ್ತು ಸಾಂಪ್ರದಾಯಿಕ ಇವೆರಡರ ನಡುವೆ ನಡೆಯುವಂತಹ ಒಂದು ರೀತಿಯ ಘರ್ಷಣೆ, ವ್ಯತ್ಯಾಸಗಳೇನು, ಇದರಿಂದ ಆದಂಥ ಕೆಲವು ಪರಿಣಾಮಗಳೇನು, ಯಾವ ರೀತಿ ಆಯಿತು, ಮತ್ತು ಇಂತಹ ಆರ್ಥಿಕ ಪರಿಸ್ಥಿತಿಯಲ್ಲಿ ಬೇರೆ ಬೇರೆ ತರಹದ ರೀತಿಯಲ್ಲಿ ಹುಟ್ಕೊಂಡಂಥ ಸಮಸ್ಯೆಗಳೇನು, ಎಲ್ಲದರ ಸಮಸ್ಯೆಗಳ ಮಧ್ಯೆ ಹೇಗೆ ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ, ಮಧ್ಯಮ ವರ್ಗದ ಕುಟುಂಬ ತನ್ನ ಬಾಳನೌಕೆಯನ್ನು ಯಾವ ರೀತಿ ಸಾಗಿಸ್ಕೊಂಡು ಹೋಗುತ್ತೆ ಅಂತ ಹೇಳುವುದೇ ಸಂಸಾರ ನೌಕ. ಈ ಒಂದು ಸಣ್ಣ ಕಲ್ಪನೆಯನ್ನು ಕೊಟ್ಟವರು ಮೊಹಮ್ಮದ್ ಫೀರ್ ಅಂತೆ. ಅದನ್ನು ಭಾಳ ಎಲಬ್ರೇಟಾಗಿ, ಬಹಳ ಚೆನ್ನಾಗಿ ಸೊಗಸಾಗಿ ಆ ನಾಟಕವನ್ನು ಬರೆದು, ಸಂಭಾಷಣೆ ಬರೆದು, ಅದಕ್ಕೆ ಬೇಕಾದಂಥ ಆ ಕಾಲದಲ್ಲಿ ಇದ್ದಂಥ ಇಂಗ್ಲೀಷ್ ಭಾಷೆಯ ಒಂದು ಪ್ರಯೋಗ ಅಲ್ಲಲ್ಲೇ ಮಾಡ್ತಾಯಿದ್ರು ಭಾಳಷ್ಟು. ಅದರ ಸಂಭಾಷಣೆಗಳನ್ನು ಬರೆದು ಭಾಳ ಪಕ್ಕ ಒಳ್ಳೆ ನಾಟಕವನ್ನು ರಚಿಸಿದವರು HLN ಸಿಂಹ. ಅನೇಕ ಕಡೆ ಇದು ಯಶಸ್ವಿ ಪ್ರಯೋಗಗಳಾಯಿತು, ಭಾಳಷ್ಟು ಕಡೆ ಆಯಿತು. ಇದನ್ನು ಎಲ್ಲ ದೊಡ್ಡ ದೊಡ್ಡ ಸಾಹಿತಿಗಳು ಎಲ್ಲರೂ ಕೂಡ ಇದನ್ನು ನೋಡಿ ಪ್ರಶಂಸೆಯನ್ನು ಮಾಡಿದರು. ಅಷ್ಟು ಸೊಗಸಾಗಿತ್ತು ಅಂತೆಲ್ಲ ಹೇಳಿದರು. ಮುಂದಿನ ಘಟ್ಟದಲ್ಲಿ ಇದು ಸಿನಿಮಾ ರೂಪವನ್ನು ತಾಳತ್ತೆ. ಅದನ್ನು ಮುಂದಿನ ಸಂಚಿಕೆಯಲ್ಲಿ ಮಾತನಾಡೋಣ. ನಮಸ್ಕಾರ.